ಈಗೇನು ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಸಿಕ್ಕಿದ್ದಾನೆ. ಇಡೀ ಸೌಜನ್ಯ ಪ್ರಕರಣದಲ್ಲಿ ಇಡೀ ಸೌಜನ್ಯ ಪ್ರಕರಣದಲ್ಲಿ ನನ್ನ ಪ್ರಕಾರ ತಿರುವು ಪಡೆದುಕೊಂಡಿದ್ದು ಯಾವಾಗ ಅಂತ ಹೇಳಿದ್ರೆ, ಯಾವಾಗ ಸೌಜನ್ಯ ಸಾಯಂಕಾಲ ಮಿಸ್ಸಿಂಗ್ ಆಗ್ತಾಳೆ, ಮಿಸ್ಸಿಂಗ್ ಆಗಿದ್ದು ಗೊತ್ತಾಗಿದ್ದು ಆರು ಏಳು ಗಂಟೆಗೆ. ಏಳು ಗಂಟೆಯಿಂದ ಬೆಳಿಗ್ಗೆ ಒಂದು ಎರಡು ಗಂಟೆವರೆಗೆ ನಡು ಏನಾರು ನಸುಕಿನ ಒಂದು ನಡುರಾತ್ರಿ ಅಂತಾದ್ರೂ ಕರೀರಿ, ನಸುಕಾದ್ರೂ ಕರೀರಿ, ಅದಕ್ಕೆ ಒಂದು ಎರಡು ಗಂಟೆವರೆಗೆ ಕನಿಷ್ಠ ಐದು ಸಾವಿರ ಜನ ಎದ್ದು ನಿಂತ್ಕೊಂಡಿದ್ದಾರೆ. ಐದು ಸಾವಿರ ಜನ ಸೇರಿದ್ದಾರೆ. ಇಡೀ ಧರ್ಮಸ್ಥಳ, ಬೆಂಕತಂಗಡಿ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಿಂದಲೂ ಜನರು ಬಂದಿದ್ದಾರೆ. ಅದು ಅತಿ ದೊಡ್ಡ ತಿರುವು. ಒಂದು ವೇಳೆ ಜನಗಳು ಸೇರದೆ ಹೋಗಿದ್ರೆ, ವಿಜಯೇಂದ್ರ ಅವರೇ ಮತ್ತು ಎಲ್ಲರೂ ಕೇಳಿಸ್ಕೊಳ್ಳಿ ಇದನ್ನ, ಅತಿ ಮುಖ್ಯವಾದಂತ ಮಾತನ್ನ ಹೇಳ್ತಾ ಇದ್ದೀನಿ. ಒಂದು ವೇಳೆ ಜನರು ಸಾವಿರಾರು ಗಟ್ಟಲೆ ಜನರು ಸೌಜನ್ಯಳನ್ನ ಹುಡುಕಬೇಕು ಅಂತ ಬರದೇ ಹೋಗಿದ್ದಲ್ಲಿ, ಏ ಬಿಡು ನಿನ್ ಮಗಳು ಯಾವ್ದೋ ಜೊತೆಗೆ ಓಡ್ ಹೋಗಿಟ್ಬಿಟ್ಟಿದ್ದಾಳೆ, ಆಲ್ರೆಡಿ ಹೇಳಾಗಿತ್ತದು, ಪೊಲೀಸರು ಎಲ್ಲ ಓಡ ಹೋಗಿರ್ಬೇಕು. ಇದೇ ವಿಜಯೇಂದ್ರ ಯಾರು ಹರ್ಷೇಂದ್ರನೇ ಹೇಳ್ ಕಳ್ಸಿದ್ದಾನೆ, ಆ ಅವ್ರ ಅಣ್ಣನೂ ಹೇಳ್ ಕಳ್ಸಿದ್ದಾನೆ, ಯಾವ್ದೋ ಜೊತೆಗೆ ಓಡ್ ಹೋಗಿರ್ಬೇಕು, ಸುಮ್ಮನೆ ಎರಡು ಮೂರು ದಿನ ಆದ್ಮೇಲೆ ಬರ್ತಾಳೆ ಅಂತ ಹೇಳಿ. ಹ್ಮ್ ಒಂದು ವೇಳೆ ಜನ ಎದ್ದೇಳದೆ ಹೋಗಿದ್ರೆ ಇದೇ ಚಿನ್ನಯ್ಯ ಸೌಜನ್ಯಾಳ ಮೃತ ದೇಹವನ್ನ ಇದೇ ಚಿನ್ನಯ್ಯ ಅದೇ ಮಣ್ಣ ಸಂಕದಲ್ಲಿ ಹೂತು ಹಾಕಿರುತ್ತಿದ್ದ. ಆಗ್ಲಿ ತನಿಖೆ, ಎಸ್ ಐ ಟಿ ಅವ್ರು ತನಿಖೆ ಮಾಡಿ ಗೊತ್ತಾಗುತ್ತೆ. ಯಾಕೆ ವಿಜೇಂದ್ರ ಅವರೇ ಇಷ್ಟೊಂದು ಬಾಲಕ್ಕೆ ಬೆಂಕಿ ಸುಟ್ಟ ಹಾಗೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರಣಕ್ಕೆ. ಯಾಕೆ ಆರ್ ಅಶೋಕ್ ಅವರು ಸಿಕ್ಕಾಪಟ್ಟೆ ಹಿಂದು ಮುಂದೆ ನೋಡದೆ ಕಿರ್ಚಾಡ್ತಾ ಇದ್ದಾರಂದ್ರೆ ಇದೇ ಕಾರಣಕ್ಕೆ. ಆರ್ ಅಶೋಕ್ ಅವರ ಹೆಸರನ್ನ ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಟೈಮ್ನಲ್ಲಿ ಗೃಹ ಸಚಿವರಾಗಿದ್ದು ಇದೇ ಮಾನ್ಯ ಆರ್ ಅಶೋಕ್ ಅವರು. ಈ ಪ್ರಕರಣವನ್ನ ಮುಚ್ಚಿ ಹಾಕೋದ್ರಲ್ಲಿ ಆರ್ ಅಶೋಕ್ ಅವರ ಪಾತ್ರ ಬಹು ಮುಖ್ಯವಾಗಿ ಇದೆ. ಯಾಕಂತ ಹೇಳಿದ್ರೆ, as a home minister as a home minister of the ಈ ರಾಜ್ಯದ ಗೃಹ ಸಚಿವರಾಗಿ ಸಂಪ್ ಈ ಮುಚ್ಚಿ ಹಾಕೋದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದು, ಪೊಲೀಸರಿಗೆ ನಿರ್ದೇಶನವನ್ನು ಕೊಟ್ಟಿದ್ದು ಇದೇ ಆರ್ ಅಶೋಕ್. ಒಂದು ವೇಳೆ ಮರು ತನಿಖೆ ಆದರೆ ಬುಡಕ್ಕೆ ಬರೋದು ಆರ್ ಅಶೋಕ್ ಅವರು ಬುಡಕ್ಕೆ ಬರ್ತದೆ.
ಏನು ಅರ್ಥ ಇಲ್ಲದೆ ಮಾತಾಡ್ತಾರೆ ವಿಧಾನಸೌಧ ಅಧಿವೇಶನದಲ್ಲಿ. ಎರಡು ವರ್ಷದ ಹಿಂದಿಂದು ಮಹೇಶ್ ಶೆಟ್ಟರ್ ತಿಮರೋಡಿ ಅವರು ಆ, ಮಾನ್ಯ ಹರೀಶ್ ಪೂಂಜಾ ಅವರು ಹೇಳಿದ್ದನ್ನ ಉಲ್ ಪ್ರಸ್ತಾಪ ಅದರ ರೆಫರೆನ್ಸ್ ಅಲ್ಲಿ ಮಾತಾಡಿದ್ದು, ಕಟ್ಟು ಪೇಸ್ಟು ಎಡಿಟ್ ಮಾಡಿದ್ದನ್ನ ಆರ್ ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು ಅವಿವೇಕರಾಗಿ ಮಾತಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ. ಈ ಆರ್ ಅಶೋಕ್ ಅವ್ರು ನೋಡಿದ್ರೆ ನಮ್ಗೆ ಏನಿಸ್ತದೆ, ನಮ್ಮ ಈ ರೇಷನ್ ಅಂಗಡಿಯಲ್ಲಿ ಹೆಗ್ಗಣ ಇರ್ತವೆ, ಈ ಹೋಲ್ ಹಾಕಿ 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 ಕದ್ದು ಕದ್ದು ಅಕ್ಕಿ ಬೇಳೆ ತಿಂದು ತಿಂದು ಹಿಂಗ ಕೊಬ್ಬಿರ್ತವೆ. ಜಾಸ್ತಿ ಅಡ್ಡಾಡಕ್ಕೂ ಬರ್ತಿರ್ತೀರಲ್ಲ, ನೋಡಿರ್ತೀರಲ್ಲ ನೀವು, ಆ ಕಿರಾಣಿ ಅಂಗಡಿ ಒಳಗೆ, ರೇಷನ್ ಅಂಗಡಿ ಒಳಗೆ ಹೆಗ್ಗಣಗಳಿರ್ತಾರಲ್ಲ, ಆ ತರ ಇದಾರೆ ಅವರು. ಆ ತರ ಆರ್ ಅಶೋಕ್ ಅವ್ರು ಮಾತಾಡ್ತಾ ಇರೋದು ಅದೇ ತರ ಹೆಗ್ಗಣ ತರ ಮಾತಾಡ್ತಾ ಇದ್ದಾರೆ. ಇದೇ ಅವ್ರದ್ದು. ಈ ಆರ್ ಅಶೋಕ್ ಅವರು ಇಲ್ಲಿ ಚಿಕ್ಕ ಶೃಂಗೇರಿಯಲ್ಲಿ ಒಬ್ಬ ಸಬ್ ರಿಜಿಸ್ಟರ್ ಇದ್ರು, ಅತ್ಯಂತ ಪ್ರಾಮಾಣಿಕವಾದಂತಹ ಭ್ರಷ್ಟಾಚಾರದ ಒಂದೇ ಲವಲೇಶ ಇಲ್ಲದಂತಹ ಚಲುವರಾಜು ಅಂತ ಹೇಳಿ ಒಬ್ಬ ಅಧಿಕಾರಿ ಇದ್ರು ಶೃಂಗೇರಿಯಲ್ಲಿ. ಅವ್ರದ್ದು ಟ್ರಾನ್ಸ್ಫರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ. ಇದೇ ಆರ್ ಅಶೋಕ್ ಆಡಿಯೋ ರೆಕಾರ್ಡು ಇದೆ. ಇವರ ಪಿ ಎ ಆರ್ ಅಶೋಕ್ ಅವ್ರ ಪಿ ಎ ಮಂತ್ಲಿ ಇಸ್ಕೊಳಕ್ ಕೇಳಿರ್ತಾರೆ, ಯಾಕ್ರಿ ಯಾವನ್ರಿ ನೀನು ಮಂತ್ಲಿ ಇಸ್ಕೊಳಕ್ ಅನ್ನೋದು ತಲೆಗಿಲೆ ಕೆಟ್ಟಿದ್ಯಾ ಅಂತೇಳಿ ಚಲುವರಾಜು ಅಂತಹ ಸಬ್ ರಿಜಿಸ್ಟರ್ ಹೇಳ್ತಾರೆ. ಅತ್ಯಂತ ಪ್ರಾಮಾಣಿಕ ಅಂತವ್ರನ್ನ ಸಸ್ಪೆಂಡ್ ಮಾಡಿಸೋದಲ್ಲ, ಸೇವೆಯಿಂದನೇ ಟರ್ಮಿನೇಟ್ ಮಾಡಿಸ್ತಾರೆ ಆರ್ ಅಶೋಕ್. ಇದೇ ಆಡಿಯೋ ಬಿಡ್ತೀನಿ, ಹಿಂದೂ ಕೂಡ ಬಂದಿತ್ತು, ಸಾರ್ವಜನಿಕವಾಗಿ ಅದು ಲಭ್ಯ ಇಲ್ಲ. ಅದು ಆಡಿಯೋ ಇದೆ ಬೇರೆ ಒಂದು ಇದರಲ್ಲಿ ಹ್ಯಾಂಡ್ಸೆಟ್ಟಲ್ಲಿ ನಮ್ಮ ಫ್ರೆಂಡ್ಸ್ ಇದರಲ್ಲಿದೆ. ಆ ಈಗ ದೊಡ್ಡ ದೊಡ್ಡದಾಗಿ ಹಿಂದೂ ಧರ್ಮಕ್ಕೆ ಅವು ಹೇಳೋಣಂತ ಭಾಷಣ ಮಾಡ್ತಾರೆ ಆರ್ ಅಶೋಕ್ ಅವರೇ. ಇದೆ, ಎಲ್ರದ್ದು ಇದೆ ಇವ್ರ ಹಣೆ ಬರ. ನೆಕ್ಸ್ಟು ಇದ್ರ ಬಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಗಳೇ ಹೇಳಿದ್ನಲ್ಲ, ಒಂದು ವೇಳೆ ಜನ ಎದ್ದೇಳದೆ ಹೋದ್ರೆ ಇದೇ ಚಿನ್ನಯ್ಯ ಅನ್ನುವಂತಹ ವ್ಯಕ್ತಿ ಸೌಜನ್ಯಾಳ ಡೆಡ್ ಬಾಡಿಯನ್ನ ಅದೇ ಮಣ್ಣ ಸಂಕದಲ್ಲಿ ಹೂತು ಹಾಕಿರ್ತಿದ್ದ. ಹೂತು ಹಾಕಿದ್ರೆ ಏನಾಗ್ತಿತ್ತು ಹೇಳಿ? ಒಂದು ಒಂದು ಇನ್ನೊಂದು ನಾಲ್ಕೈದು ಸಾರಿ ಹೋಗ್ತಾ ಇದ್ರ ಪೊಲೀಸ್ ಸ್ಟೇಷನ್ಗೆ, ಮಗಳು ಸಿಗ್ಲಿಲ್ಲ ಮಗಳು ಸಿಗ್ಲಿಲ್ಲ ಅಂತ ಹೇಳಿ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಮಾಡಿ ಸುಮ್ಮನೆ ಆಗ್ಬಿಡ್ತಿದ್ರು, ಮುಗೀತಲ್ವಾ? ಡೆಡ್ ಬಾಡಿ ಹೂತು ಹಾಕಿದ್ಮೇಲೆ ಏನ್ ಸಿಗ್ತದೆ? ಅವತ್ತು ಜನ ಎದ್ದಿರುವುದಕ್ಕೆ ಹೂತು ಹಾಕೋದಕ್ಕಾಗಿಲ್ಲ. ಜನ ಎಲ್ಲಿ ಬಂದು ನೋಡ್ಬಿಡ್ತಾರೆ ಅಂತ ಹೇಳಿ ಎಲ್ಲಿರೋದು ಡೆಡ್ ಬಾಡಿ ಸಿಕ್ಕಿದ್ದು? ತೀರಾ ಕಾಡು ಒಳಗಡೆ ಅಲ್ಲ, ರಸ್ತೆಯ ಪಕ್ಕದ ತೋಡು ಹಳ್ಳ ಇದೆ, ಆ ತೋಡಿನ ಸಂಕದ ಪಕ್ಕನೇ ಇರೋದು, ಅದಕ್ಕೆ ಮಣ್ಣು ಸಂಕ ಅಂತಾರೆ. ಅದು ಇರೋದು ಎಕ್ಸಾಕ್ಟ್ಲಿ ಅಪೋಸಿಟ್ ಶಾಂತಿವನ ಅಂದ್ರೆ ಇವ್ರದ್ದು ಮಸಾಜ್ ಸೆಂಟರ್ ಇದೆಯಲ್ಲ, ದಂಧೆ ಮಾಡೋದು ಮಸಾಜ್ ಸೆಂಟರ್ ಇದೆಯಲ್ಲ, ಸೆಲೆಬ್ರಿಟಿಗಳು ಹುಡುಗಿಯರನ್ನ ಕರ್ಕೊಂಡು ಬಂದು ದಂಧೆ ಮಾಡ್ತಾರಲ್ಲ, ಎಕ್ಸಾಕ್ಟ್ಲಿ ಅದರ ಎದುರುಗಡೆ ಶಾಂತಿವನದ ಕಂಪೌಂಡಿನ ಎದುರುಗಡೆ. ಈಗ ಬರ್ತೀನಿ, ದಯವಿಟ್ಟು ಸಾರ್ವಜನಿಕರು ಆಸಕ್ತಿ ಇರೋರು, ಸೌಜನ್ಯ ಪ್ರಕರಣದಲ್ಲಿ ಆಸಕ್ತಿ ಇರೋರು ಮತ್ತು ಈ ಏನು ಹೂತಿಟ್ಟ ಶವ ಚಿನ್ನಯ್ಯನ ಬಗ್ಗೆ ಆಸಕ್ತಿ, ಈ ಪ್ರಕರಣದ ಆಸಕ್ತಿ ಇರೋರು ಡಿಟಾಕ್ಸ್ ಅನ್ನ ನೋಡಿ, ಮತ್ತೆ ಅಜಯ್ ಅಂಚನ್ ಅವರ ವಿಡಿಯೋಗಳನ್ನ ನೋಡಿ. ಅದರಲ್ಲಿ ಚಿನ್ನಯ್ಯ ಒಂದ್ ಕಡೆ ಹೇಳ್ತಾನೆ, ಸೌಜನ್ಯಾಳ.
ಸೌಜನ್ಯಳ ಡೆಡ್ ಬಾಡಿ ಸಿಕ್ಕಂತ ಸೌಂಡ್ ಇದೆಯಲ್ಲ, ಚೆಕ್ ಮಾಡಿ. ಸೌಜನ್ಯಳ ಡೆಡ್ ಬಾಡಿ ಎಲ್ಲಿ ಸಿಕ್ಕಿತ್ತು ಅದೇ ಜಾಗದಲ್ಲಿ ನಾನು ಇನ್ನೂ ನಾಲ್ಕೈದು ಹೆಣ್ಣು ಮಕ್ಕಳ ಶವವನ್ನ ನಾನೇ ಹೂತು ಹಾಕಿದ್ದೇನೆ ಅಂತ ಸ್ವತಃ ಚಿನ್ನಯ್ಯ ಹೇಳ್ತಾನೆ. ಓಕೆ, ಸರಿ, ಈಗ ಆಯ್ತಪ್ಪ, ನಾವು ಹೇಳೋದು ಕೇಳಬೇಡ್ರಿ. ಇನ್ನೊಂದು ವಿಡಿಯೋ ಇದೆ, ಯಾವುದು ನಾವು ಮಾತಾಡಿದ್ದಲ್ಲ, ಚಿನ್ನಯ್ಯ ಮಾತಾಡಿದ್ದಲ್ಲ. ಎಸ್ ಪಿ ಅಭಿಷೇಕ್ ಗೋಯಲ್ ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಪ್ರಕರಣ ಆಗಿ ಮೂರನೇ ದಿನಕ್ಕೆ ಅಥವಾ ಎರಡನೇ ದಿನಕ್ಕೆ, ಅಂದರೆ may be two thousand twelve October ಹನ್ನೆರಡನೇ ತಾರೀಕಿಗೆ ಸಂತೋಷ್ ರಾವ್ನ ಸಾರ್ವಜನಿಕವಾಗಿ ತೊಂಬಂದು ಮರುದಿನ ಮಾತಾಡಿದ್ದು ಎಸ್ ಪಿ ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಸಾಹೇಬರು ಅಭಿಷೇಕ್ ಗೋಯಲ್ ಅವರು. ಅವರಿಗೆ ಒಬ್ಬರು ಟಿವಿ ಚಾನೆಲ್ ವರದಿಗಾರರು ಪ್ರಶ್ನೆ ಕೇಳ್ತಾರೆ, ಸಿ ಸಿ ಕ್ಯಾಮ್ರಾ ಇತ್ತು, ಸಿ ಸಿ ಕ್ಯಾಮ್ರಾ ಇತ್ತು ಅಂತ ಹೇಳ್ತಾರೆ. ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತಾರೆ ಟಿವಿ ಚಾನೆಲ್ನ ಪತ್ರಕರ್ತರು, ಆದ್ರೆ ಆ ವಿಡಿಯೋನ ಡಿಲೀಟ್ ಮಾಡಿಸ್ತಾರೆ, ಯಾವ ಚಾನೆಲ್ನಲ್ಲೂ ಬಂದಿಲ್ಲ, ರಾ ವಿಡಿಯೋ ಫುಟೇಜ್ ನಮ್ಮ ಹತ್ರ ಇದೆ. ಅದರಲ್ಲಿ ಅವ್ರಿಗೆ ಏನ್ ಕೇಳ್ತಾರೆ ಪತ್ರಕರ್ತರು ಎಸ್ ಪಿ ಸಾಹೇಬರಿಗೆ, ಸರ್ ಇದು ಶಾಂತಿವನದ ಎದುರುಗಡೆ, ಅಂದ್ರೆ ಇದೇ ಮಣ್ಣ ಸಂಕ, ಶಾಂತಿವನದ ಎದುರುಗಡೆ ಪದೇ ಪದೇ ಹೆಣ್ಮಕ್ಳ ಡೆಡ್ ಬಾಡಿ ಸಿಗ್ತಾ ಬೀಳ್ತಾ ಇರ್ತತಲ್ಲ, ಯಾಕೆ ಕೇಳಿದಾಗ ಎಸ್ ಪಿ ಸಾಹೇಬರು ಹಿಂಗೆ ಮಾಡಿಕೊಂಡು ನಿರುತ್ತರವಾಗ್ತಾರೆ, ವಿಡಿಯೋ ಕಟ್ ಆಗುತ್ತೆ. ಹಾಗಿದ್ರೆ ಈ ಚಿನ್ನಯ್ಯನಿಗೂ ಸೌಜನ್ಯ ಡೆಡ್ ಬಾಡಿ ಡಿಸ್ಪೋಸ್ ಮಾಡೋದಕ್ಕೂ ಸಂಬಂಧ ಇದೆಯಾ? ಎಸ್ ಐ ಟಿ ಉತ್ತರ ಕೊಡಬೇಕು, ಕೊಡಲೇಬೇಕು. ವಿಜೇಂದ್ರ ಅವರೇ, ತಮ್ಮ ಗಮನಕ್ಕೆ ಆ ವಿಡಿಯೋಗಳನ್ನು, ಎಸ್ ಪಿ ಅವರು ಹೇಳಿದ ವಿಡಿಯೋಗಳನ್ನು ಬೇಕಿದ್ರೆ ತಮಗೆ ತಲುಪಿಸ್ತೇನೆ, ನೋಡ್ಕೊಳ್ಳಿ, ಅಧ್ಯಯನ ಮಾಡಿ. ಆ ನಂತರ ಮುಂದೇನು ಮಾಡಬೇಕು? ತಾವು ಒಂದು ಮಾತು ಹೇಳಿದ್ರಿ, ಏನಂತ ಹೇಳಿದ್ರೆ, ಬಹುಶಃ ನೀವು ಕನ್ಸರ್ನ್ ಹತ್ರ ಹೇಳಿದ್ರು ಏನೋ ನನಗೂ ಹೇಳಿದ್ರು, ಭಾರಿ ಒಳ್ಳೇದು. ಏನಂತ ಹೇಳಿದ್ರೆ, ಈ ಸುಪ್ರೀಂ ಕೋರ್ಟಿಗೆ ಹೋದರೆ ಅಡ್ವೊಕೇಟ್ ನಾವು ಕೊಡ್ತೀವಿ, ಅದರ ದುಡ್ಡನ್ನು ಭರಿಸಲಾಗುವುದು ಅಂತ. ಅಂದರೆ ಈ ನಿಮ್ಮವರು ಒಂದಿಷ್ಟು I T team ದುಡ್ಡು ನಾವೇ ಕೊಡ್ತೀವಿ, ಸುಪ್ರೀಂ ಕೋರ್ಟಿಗೆ ಹೋದರೆ ಅಡ್ವೊಕೇಟ್ ಕೊಡ್ತೀವಿ, ನಮಗೆ ಯಾವುದೂ ಅವಶ್ಯಕತೆ ಇಲ್ಲ. ಸೌಜನ್ಯ ಹೋರಾಟಕ್ಕೆ, ಕಾನೂನಿನ ಹೋರಾಟಕ್ಕೆ ದಯವಿಟ್ಟು ಒಂದೊಂದು ರೂಪಾಯಿಯನ್ನ ದೇಣಿಗೆಯನ್ನ ಹಾಕಿ ಅಂತ ಹೇಳಿದ್ರೆ ಒಂದು ಕೋಟಿಗೂ ಕೂಡ ಅಧಿಕ ದುಡ್ಡು ಕಲೆಕ್ಟ್ ಆಗುತ್ತೆ ಒಂದಿನದಲ್ಲಿ. ಅಡ್ವೊಕೇಟ್ ಧನಂಜಯ್ ಸರ್ಗಿಂತ ಒಳ್ಳೆ ಅಡ್ವೊಕೇಟ್ ಬೇಕಾ? ಡೆಲ್ಲಿಯಲ್ಲಿ ಇದ್ದಾರೆ, ಸುಪ್ರೀಂ ಕೋರ್ಟ್ನ ಅತ್ಯಂತ ಚಾಣಾಕ್ಷ ಇರುವಂತಹ, ಪ್ರಾಮಾಣಿಕತೆ, ಸಮಾಜದ ಬಗ್ಗೆ ಕಳಕಳಿ ಇರುವಂತಹ ನ್ಯಾಯವಾದಿಗಳು ಶ್ರೀಯುತ ಕೆ ವಿ ಧನಂಜಯ್. ಬಹುಶಃ ವಿಜೇಂದ್ರ ಅವರೇ ನನಗಿಂತ ಜಾಸ್ತಿ ಕೆ ವಿ ಧನಂಜಯ್ ಅವರವ್ರ ಬಗ್ಗೆ ತಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಅಡ್ವೊಕೇಟ್ಗಳು ಬೆಂಗಳೂರಿನಲ್ಲಿ ಕೂಡ ನೋಡಿ, ಈಗ ದ್ವಾರಕಾನಾಥ್ ಸರ್ ಇರ್ಬೋದು, ಇನ್ನೂ ಇನ್ನೂ ಅನೇಕ ಜನ ಪ್ರತಿಭಾವಂತರು, ಪ್ರತಿಭಾವಂತ ಖ್ಯಾತ ನ್ಯಾಯವಾದಿಗಳು, ಅದು ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅನೇಕ ಖ್ಯಾತ ನ್ಯಾಯವಾದಿಗಳಿದ್ದಾರೆ. ದುಡ್ಡು ಅಡ್ವೊಕೇಟ್ ಬೇಡ. ಮತ್ತೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಸುಪ್ರೀಂ ಕೋರ್ಟ್ ನಿಮ್ಮ ಕೈಯಲ್ಲಿಲ್ಲ, ಇಲ್ಲ ಅಂದ್ಕೊಂಡಿದ್ದೀನಿ, ಇದ್ರೂ ಇರ್ಬೋದು, ಇದೆಯೋ ಗೊತ್ತಿಲ್ಲ. ಏನ್ ಮಾಡಬೇಕು? ತಾವು ಬಂದಿದ್ದೀರಿ, ಸ್ಪಂದಿಸಿದ್ದೀರಿ, ಅದರ ಸಲುವಾಗಿ ನಿಮಗೆ ಆಸಕ್ತಿ ಇದ್ರೆ ವಿಜೇಂದ್ರ ಅವರೇ ಏನ್ ಮಾಡ್ಬೋದು, ಏನಾಗಿದೆ ಈಗ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಎರಡು ದಾಖಲೆಗಳನ್ನ. ಎರಡ್ ಸಾವಿರದ ಹದಿನೇಳರಲ್ಲಿ ಸ್ವತಃ ಸಿ ಬಿ ಐ ವರದಿ ಕೊಟ್ಟಿದೆ. ಏನು ಅಂತ ಹೇಳಿದ್ರೆ, ಸರ್ಕಾರದ ಉಪ ಕಾರ್ಯದರ್ಶಿ ಒಂದು ಇದನ್ನು ಬರೀತಾರೆ, ಸಿ ಬಿ ಐನೇ ಹೇಳಿದೆ. ಸಂಖ್ಯೆ ಪತ್ ಕಡತದ ಸಂಖ್ಯೆ ಹೇಳ್ತೀನಿ, ದಯವಿಟ್ಟು ಬರೆದಿಟ್ಕೊಳ್ಳಿ. H D zero six C I D two thousand thirteen ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಹದಿನೇಳರ ಅಧಿಕೃತ ಜ್ಞಾಪನದಲ್ಲಿ ತಿಳಿಸಲಾಗಿರುತ್ತದೆ. ಸಿ ಐ ಡಿದವರು ರೆಫರ್ ಮಾಡ್ತಾರೆ ಅಂದ್ರೆ C I D D G P ಅವಾಗ ಸಲೀಂ ಸಾಹೇಬ್ರು ಇರ್ತಾರೆ, ಅವರು ರೆಫರ್ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಸದರಿ ಪತ್ರದಲ್ಲಿ ಬೆಳ್ತಂಗಡಿ ತಾಲೂಕು ಉಜಿರೆ ಗ್ರಾಮದ ಕುಮಾರಿ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಸಂಸ್ಥೆಯಿಂದ ಸ್ವೀಕೃತಗೊಂಡಂತಹ ಪತ್ರದಲ್ಲಿ ಪ್ರಸ್ತಾಪಿರುವ ಪ್ರಸ್ತಾಪಿಸಿರುವಂತೆ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಡಾಕ್ಟರ್ ಎನ್ ರಶ್ಮಿ ಇವರುಗಳ ವಿರುದ್ಧ ಕಠಿಣ ದಂಡನೆ ವಿಧಿಸಲು ಪ್ರಸ್ತಾಪಿಸಿದ್ದು. ಪೂರ್ತಿ ಇದೆ, ಸಂಪೂರ್ಣ ದಾಖಲೆ ಇದೆ ನಮ್ಮ ಹತ್ರ. ಏನೇನು ಪ್ರಸ್ತಾಪ ಮಾಡಿದ್ದಾರೆ, ಏನೇನು ಅಂತ ಇದೆ, ಪೂರ್ತಿ ಓದಿದ್ರೆ ಟೈಮ್ ಆಗುತ್ತೆ. ನಾವು ಕೊಡ್ತೀವಿ ನಿಮಗೆ, ಅಕಸ್ಮಾತ್ ನಿಮಗೆ ದಾಖಲೆಗಳ ಕೊರತೆ ಇದ್ದರೆ ನಿಮ್ಗೆ ಕೊಡ್ತೀವಿ. ಎರಡ್ ಸಾವಿರದ ಹದಿನೇಳರಲ್ಲಿನೇ ಸಿ ಬಿ ಐ ಹೇಳಿದೆ, ಈ ಏನಿಬ್ರು ಡಾಕ್ಟರ್ ಇದಾರಲ್ಲ ಅವರು ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರು, ಪೋಸ್ಟ್ ಮಾರ್ಟಮ್ಮೇ ಸರಿ ಇಲ್ಲ ಅಂತ ಸ್ವತಃ ಸಿ ಬಿ ಐ ಹೇಳಿದೆ. ಆ ವರದಿ ಮೇಲೆ ಈ ಹುಚ್ಚಪ್ಪ ಯಾರು retired D S P, C I D D S P ಆಗಿ ಯಾರು ರುದ್ರಮುನಿ, ರುದ್ರಮುನಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದನ್ನ ಈ ಜೊಳ್ಳು ಸುಳ್ಳು ಸುವರ್ಣ ಆ ಚಾನಲ್ ಈ ಚಾನಲ್ ಅಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಪವಿತ್ರವಾಗಿ ಸತ್ತಿದ್ದಾಳೆ ಪೋಸ್ಟ್ ಮಾರ್ಟಮ್ ಆಧಾರದಲ್ಲಿ. ಆದರೆ ಆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದಂತಹ ಅಧಿಕಾರಿಗಳೇ ತಪ್ಪೆಸಗಿದ್ದಾರೆ ಅಂತ ಸ್ವತಃ ಸಿ ಬಿ ಐ ಹೇಳಿದೆ. ದಯವಿಟ್ಟು ಇದನ್ನ ನೀವು ಅಧ್ಯಯನ ಮಾಡಿ. ಗೊಳ್ಳು ಸುಳ್ಳು ಜೊಳ್ಳು ತಂದು ಹೇಳ್ತಾರಲ್ಲ ನಿಮಗೆ, ಎಲ್ ನಿಮಗಿಷ್ಟೇ ಅಲ್ಲ, ಎಲ್ಲಾರ ಮನೆಗೆ ಹೋಗ್ತಾರೆ ಅವರು. ಒಂದಿಷ್ಟು ಜನ ಆ ಪಂಚೆ ಬಿಳಿ ಇದನ್ನ ಹಾಕೊಂಡು ಹೋಗ್ತಾರೆ. ಪೂಜ್ಯರು ಪೂಜ್ಯರು ಪೂಜ್ಯರು, ದೇವರು ನಡೆದಾಡೋ ದೇವರು, ಪೂಜ್ಯರ ಮೇಲೆ ಅಪಮಾನ ಅಂತ ಬರ್ತಾರಲ್ಲ, ಆ ಜೊಳ್ಳು ಸುಳ್ಳು ನೋಡಬೇಡಿ, ಅಧಿಕೃತ ದಾಖಲೆಗಳನ್ನ ನೋಡಿ ವಿಜೇಂದ್ರ ಅವರೇ. ಯಾಕಂತ ಹೇಳಿದ್ರೆ ತಾವು ಮುತ್ಸದಿಗಳಾಗಬೇಕು. ಮಾನ್ಯ ದೇವೇಗೌಡರು ನೋಡಿ, ಮಾನ್ಯ ನಮ್ಮ ಸಿದ್ದರಾಮಯ್ಯನವ್ರು ನೋಡಿ, ಮಾನ್ಯ ಯಡಿಯೂರಪ್ಪನವ್ರು ನೋಡಿ, ದಾಖಲೆಗಳನ್ನು ಅಧ್ಯಯನ ಮಾಡ್ತಾರೆ. ದಯವಿಟ್ಟು ಅಧ್ಯಯನವನ್ನು ಮಾಡಿ, ಪ್ರತಿಯೊಂದು ಬರೆದಿಟ್ಕೊಳ್ಳಿ, ಸ್ಟಡಿ ಮಾಡಿ. ನಿಮ್ಮ ಹತ್ರ ಅನೇಕ ಲಾಯರ್ಗಳಿದ್ದಾರೆ, ನಿಮ್ಮದೇ ಲೀಗಲ್ ಅಡ್ವೈಸರ್ ಇದ್ದಾರೆ, ಅವರಿಗೆ ಕಳಿಸ್ಕೊಡ್ಬೇಕಾಗಿತ್ತು ನೀವು. ಹೈಕೋರ್ಟ್ ಜಜ್ಮೆಂಟ್ ಏನು ಬಂದಿದೆ, ಸೆವೆಂಟೀನ್ತ್ ಕೋರ್ಟ್ ಜಜ್ಮೆಂಟ್ ಏನಿದೆ, C B I court judgment ಏನಿದೆ, ಓದಿ ನೀವು ಈ ಯಾತ್ರೆ ಮಾಡಬೇಕಾಗಿತ್ತು. ಮಾಡಲಿಲ್ಲ, ಬಹಳ ತಪ್ಪು ಮಾಡಿದ್ರಿ. ಇದು ಒಂದು ದಾಖಲೆ. ಅಂದ್ರೆ ಈಗ ನಾನು ಹೇಳ್ತಾ ಇರೋದು, ಸಿ ಬಿ ಐನೇ ಹೇಳಿದೆಯಲ್ಲ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಸಿ ಬಿ ಐ ನಿಮ್ಮ ಕಡೆನೇ ಇದೆಯಲ್ಲ, ನಿಮ್ಮ ಹೈಕಮಾಂಡ್ ಮಾನ್ಯ ಅಮಿತ್ ಶಾಜಿ ಅವರೇ ಇದಾರಲ್ವಾ, ಅವ್ರಿಗೆ ಹೇಳ್ಬೋದಲ್ವಾ ನೀವು? ಯಾಕೆ ಸುಪ್ರೀಂ ಕೋರ್ಟಿಗೆ ಅಡ್ವೊಕೇಟ್ ದುಡ್ಡು ಕೊಡ್ತೀರಿ? ಬಹಳ ಸರಳ ಕೆಲಸ ಇದು. ಇನ್ನೂ ಕೂಡ ಪೆಂಡಿಂಗ್ ಇದೆ. ಆ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಆದರೆ ಎರಡ್ ಸಾವಿರದ ಹದಿನೆಂಟರಿಂದ ಐದು ವರ್ಷ ಅಧಿಕಾರದಲ್ಲಿ ಇದ್ದಿದ್ದೇ ಭಾರತೀಯ ಜನತಾ ಪಾರ್ಟಿ. ಯಾಕೆ ಮುಚ್ಚಿಟ್ಕೊಂಡ್ರು ಸರ್ ಇದನ್ನ? ಯಾಕೆ ಮುಚ್ಚಿಟ್ಕೊಂಡ್ರು ಸರ್ಕಾರದ ಕಡತದಿಂದ? ಯಾಕೆ ಮುಚ್ಚಿಟ್ಟುಕೊಂಡ್ರು? ಯಾರ ರಕ್ಷಣೆಗೋಸ್ಕರ ಇದನ್ನ ಮುಚ್ಚಿಟ್ಕೊಂಡ್ರು? ಉತ್ತರ ಕೊಡಬೇಕು. ಈಗ ವೆರಿ ರೀಸೆಂಟ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಕೂಡ ನಾವು ಆಗ್ರಹ ಮಾಡಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು, ಪ್ರಸನ್ನ ರವಿ, ಆನಂತರ ಜಯಂತ್ ಅವರು, ತಮ್ಮಣ್ಣ ಶೆಟ್ಟರು, ಎಲ್ಲರೂ ಕೂಡ, ಎಲ್ಲ ನಮ್ಮ ಇಡೀ ಸೌಜನ್ಯ ನಮ್ಮ ಶಶಿಕಲಾ ಶೆಟ್ಟಿ ಅವರು, ದೊಡ್ಡ ಬಳಗ ಇದೆ, ಎಲ್ಲರೂ ಕೂಡ ಆಗ್ರಹ ಮಾಡ್ತಾನೆ ಬಂದ್ವಿ, ಅಕ್ವಿಟಲ್ ಕಮಿಟಿ ಮಾಡಬೇಕು. ಪ್ರತಿ ಹೋರಾಟದಲ್ಲಿ ಕೂಡ ಅಕ್ವಿಟಲ್ ರಚನೆಗಾಗಿ ಆಗ್ರಹ ಮಾಡ್ತಾ ಇದ್ವಿ. ಅಕ್ವಿಟಲ್ ಕಮಿಟಿನೂ ಆಯಿತು, ಅಕ್ವಿಟಲ್ ಕಮಿಟಿ ವರದಿನೂ ಕೂಡ ಕೊಟ್ಟರು, ಅದನ್ನು ಕೂಡ ಮುಚ್ಚಿಟ್ಕೊಂಡ್ಬಿಟ್ರು ಅಕ್ವಿಟಲ್ ಕಮಿಟಿಯಲ್ಲಿ. ಈ ಹಿಂದೆ ನನ್ನ ವಿಡಿಯೋದಲ್ಲಿ ನನ್ನ ಇದರಲ್ಲಿ ಹೇಳಿದ್ದೇನೆ, ಅದನ್ನ ಸಭೆಗಳಲ್ಲಿ ಕೂಡ ಹೇಳಿದ್ದೇನೆ. ಏನಂತ ಹೇಳಿದ್ರೆ, ಅಕ್ವಿಟಲ್ ಕಮಿಟಿಯಲ್ಲಿ ಯಾರ್ಯಾರಿದ್ರು? ಅಕ್ವಿಟಲ್ ಕಮಿಟಿ ಆಗಿದ್ದು ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಎರಡನೇ ತಾರೀಕಿಗೆ ಡೇಟ್ ಇದೆ. ಅಕ್ವಿಟಲ್ ಕಮಿಟಿಯಲ್ಲಿ ಇದ್ದಿದ್ದು ಶ್ರೀ ಪಿ ಹರಿಶೇಖರನ್ ಸಾಹೇಬರು, ಶ್ರೀ ಬಿ ಎನ್ ಜಗದೀಶ್ ಬ್ಯಾಟಾ Jagadish, Shri T N T Kumar D Y S P, ಅವ್ರನ್ನ ಯಾಕೆ ಹಾಕೊಂಡ್ರು ಗೊತ್ತಿಲ್ಲ, ಟ್ರೈನಿಂಗ್ ಸೆಂಟರ್ನವ್ರನ್ನ ಯಾಕೆ ಹಾಕೊಂಡ್ರು ಅವೆಲ್ಲ ಗೊತ್ತಿದೆ, ನನಗೆ ಗೊತ್ತಿದೆ. ಟ್ರೈನಿಂಗ್ ಸೆಂಟರ್ ಚೀಫ್ ಯಾರಿದ್ರು, ಏನೇನು ಲಿಂಕು ಎಲ್ಲ ಗೊತ್ತಿದೆ, ಯಾಕೆ ಹಾಕೊಂಡಿದ್ದಾರೆ ಅಂತೇಳಿ. ಶ್ರೀಮತಿ ಅಂಜಲಿ ದೇವಿ ಅವ್ರ ಮೇಲೆ ಫ್ರಾಡ್ ಕೇಸಿದ್ದು ಎಫ್ ಐ ಆರ್ ಕೂಡ ಆಗಿದೆ ಅಂಥವ್ರನ್ನ ಇಟ್ಕೊಂಡು, ಮತ್ತೆ ಉಳಿದವ್ರ ಬಗ್ಗೆ ನಮಗೇನು ಬೇರೆ ಅಭಿಪ್ರಾಯ ಇಲ್ಲ. ಹರಿಶೇಖರನ್ ಸಾಹೇಬ್ರಿದ್ದಾರೆ. ಮುಖ್ಯವಾಗಿ ಗಮನಿಸಬೇಕಾಗಿದ್ದು ವಿಜೇಂದ್ರ ಅವರೇ, ನೀವು ಹೇಳ್ತಿದ್ರಲ್ಲ ಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ ಸಿ ಬಿ ಐ ನಮಗೆ ರೆಕಮೆಂಡ್ ಮಾಡಿದರೆ, ಶಿಫಾರಸು ಮಾಡಿದರೆ, ಯಾಕಂತ ಹೇಳಿದ್ರೆ ತನಿಖೆ ಆಗಿರುವುದೇ ಸಿ ಬಿ ಐ, ಅಂದ್ರೆ ಸಿ ಅಂತಿಮ ವರದಿ, ಸೌಜನ್ಯ ಪ್ರಕರಣದ ಅಂತಿಮ ವರದಿ ಕೊಟ್ಟಿದ್ದೇ ಸಿ ಬಿ ಐ ಆಗಿರುವುದರಿಂದ ಒಂದು ವೇಳೆ ಸಿ ಬಿ ಐ ನಮಗೆ ಶಿಫಾರಸು ಮಾಡಿದರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ನಾಳೆನೇ ಒಂದು ಫ್ಲೈಟ್ ಮಾಡ್ಕೊಂಡು ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಹೀಗೆ ಕಳಿಸಿದ್ದಾರೆ. ಯಾಕಂದ್ರೆ ಇವನು ಮುಚ್ಚಿಟ್ಕೊಂಡಿದ್ದಾರೆ ಇದನ್ನ. ಸಿ ಬಿ ಐಗೆ ಇನ್ನೂ ಕರೆಸ್ಪಾಂಡೆನ್ಸೇ ಆಗಿಲ್ಲ. ಕರೆಸ್ಪಾಂಡೆನ್ಸ್ ಮಾಡ್ಬೇಕಲ್ಲ. ಸಿ ಬಿ ಐ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಿ ಬಿ ಐ ಅವ್ರು ಕಳಿಸ್ಬೇಕಲ್ವಾ? ಸಿ ಬಿ ಐ ಕಳಿಸೂನು ಇಲ್ಲ, ಸಂತ್ರಸ್ತ ಕುಟುಂಬಕ್ಕೂ ಕೂಡ ಇದರ ಕಾಪಿಯನ್ನ ತಗೊಂಡಿಲ್ಲ. ಅಕ್ವಿಟಲ್ ಕಾಮಿಟ್ ಕಾಪಿಯನ್ನ ಎಂ ಆರ್ ಬಾಲಕೃಷ್ಣ ಅವರು ತಗೊಂಡಿದ್ದು, ಆರ್ ಟಿ ಐನಲ್ಲಿ ಹಾಕಿ ಆರ್ ಟಿ ಐನಲ್ಲಿ ಹಾಕಿ ತಗೊಂಡಿದ್ದು. ಕುಟುಂಬಕ್ಕೂ ಗೊತ್ತಿಲ್ಲ, ಸಂತ್ರಸ್ತೆ ಕುಟುಂಬಕ್ಕೆ ಗೊತ್ತಿಲ್ಲ, ಸಿ ಬಿ ಐ ಗೊತ್ತಿಲ್ಲ. ಹ್ಯಾಂಗೆ ಕ್ರಮ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ? ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗಿ ಮಾತಾಡಿ. ಮೊದಲು ಅಮಿತ್ ಶಾ ಅವ್ರ ಹತ್ರ ಹೋಗಿ, ಯಾಕಂದ್ರೆ ಅವರೇ ಹೀಸ್ the minister, ಅವ್ರ ಹತ್ರ ಹೋಗಿ ಸಿ ಬಿ ಐಗೆ ರಾಜ್ಯ ಸರ್ಕಾರ ಅಕ್ವಿಟಲ್ ಕಮಿಟಿ ಮಾಡಿದೆ, ದಯವಿಟ್ಟು ಶಿಫಾರಸು ಮಾಡಿಸಿ ತಪ್ಪಿತಸ್ಥ ಅಧಿಕಾರಿಗಳು ಅವಾಗ ಸಿಕ್ಕಿ ಬೀಳ್ತಾರೆ. ಒಬ್ಬೊಬ್ಬ ಅಧಿಕಾರಿಗಳು, ಯೋಗೀಶ, ಭಾಸ್ಕರ್ ರೈ, ಎಲ್ಲರೂ ಈ ಮೆಡಿಕಲ್ ಆಫೀಸರ್ಸು ಎಲ್ಲರೂ ಬಾಯಿ ಬಿಡ್ತಾರೆ. ಎಸ್ ಐ ಟಿಗೆ ಅಟ್ಯಾಚ್ ಮಾಡಿ, ಅದನ್ನ ಎಸ್ ಐ ಟಿಗೆ ಅಟ್ಯಾಚ್ ಮಾಡಿಸಿ ಬಾಯಿ ಬಿಟ್ಟೇ ಬಿಡ್ತಾರೆ. ಮಾನ್ಯ ವಿಜೇಂದ್ರ ಅವರೇ, ದಯವಿಟ್ಟು ಮಾಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾರೆ. ಸುಪ್ರೀಂ ಕೋರ್ಟಿಗೆ ದುಡ್ಡು ಕೊಡೋದು ಬೇಡ. ಇನ್ನೊಂದು, ಇದೇ ಏನು ಪ್ರಕರಣಕ್ಕಿಂತ, ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಮಾವುತನ ಜೋಡಿ ಮಾವುತನ ಕೊಲೆ, ಇಬ್ಬರು ಕೊಲೆ, ಅಣ್ಣ ತಂಗಿ, ತಂಗಿಯ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಇದೆ. ಯಾವುದೇ ವರದಿಗಳನ್ನು ಕೂಡ ಎಫ್ ಎಸ್ ಎಲ್ ಇಂದ ತರಿಸ್ಕೊಂಡಿಲ್ಲ. ಅತ್ಯಾಚಾರ ಆದಂತಹ ಕುರಿತಾದಂತಹ ಎಫ್ ಎಸ್ ಎಲ್ ವರದಿ ಬೆಳ್ತಂಗಡಿ ಪೊಲೀಸರು ತರಿಸ್ಕೊಂಡಿಲ್ಲ. ನೀವು ಬಂದಿದ್ರಲ್ಲ ನಿನ್ನೆ ಧರ್ಮಸ್ಥಳಕ್ಕೆ ವಿಜೇಂದ್ರ ಅವರೇ, ನಿಮ್ಮ ಟೀಮ್ ಜೊತೆಗೆ, ಅಲ್ಲೇ ಒಂದು ರೌಂಡ್ ಹೊಡಿಬೇಕಾಗಿತ್ತು. ಅಯೋಧ್ಯ ಆತಿಥ್ಯ ಎನ್ ವೈ ಅಂತ ಇತ್ತು, ಕೇಳಬೇಕಾಗಿತ್ತು ಯಾರ ಜಾಗ ಇದು ಅಂತೇಳಿ. ಸರ್ಕಾರಿ ಜಾಗೆ, ಆನೆ ಮಾವುತ ಇದ್ದಂತ ಅವನಿಗೆ ಅಲಾಟ್ ಆಗಿದಂತಹ ಜಾಗೆ ಅದು, ಅವನಿಗೆ ಅಲಾಟ್ ಆದಂತಹ ಜಾಗೆ, ಸರ್ಕಾರದಿಂದ ಅಲಾಟ್ ಆದಂತಹ ಜಾಗೆ. ಮನೆ ಕೆಡವಿ ಕೊಲೆ ಮಾಡಿ ಮನೆ ಕೆಡವಿ ಅದೇ ಜಾಗದಲ್ಲಿ ಹೋಟೆಲ್ ಅನ್ನ ಲಾಜ್ ಅನ್ನ ಕಟ್ಟಿಸಿದ್ದಾರೆ. ಕಣ್ಣೆದುರುಗಡೆ ಇದೆ ವಿಜೇಂದ್ರ ಅವರೇ, ಕಣ್ಣೆದುರುಗಡೆ ಇದೆ, ಕಾಣ್ತಾ ಇದೆ, ಇದಕ್ಕೆ ಸಾಕ್ಷಿನೇ ಬೇಕಾಗಿಲ್ಲ. ಸಿ ರಿಪೋರ್ಟ್ ಅದ್ರದ್ದು ವರದಿಯನ್ನ ನೋಡ್ಬಿಟ್ರೆ, ಪಂಚನಾಮೆ ನೋಡ್ಬಿಟ್ರೆ ಗೊತ್ತಾಗತ್ತೆ ಇದು ಕೊಲೆ ಇವರೇ ಮಾಡಿದ್ದಾರೆ. ಮಾವುತನ ಹೆಂಡತಿ ದೂರು ಕೊಟ್ಟಿದ್ದಾಳೆ. ಇದೇ ನೀವೇನ್ ಹೇಳ್ತಾ ಇದ್ದಾರೆ, ಪೂಜ್ಯರು ಪೂಜ್ಯರು, ಪೂಜ್ಯರ ಹೆಸರು, ಪೂಜ್ಯನ ತಮ್ಮ ಥರ್ಡ್ ಕ್ಲಾಸ್ ರೇಪಿಸ್ಟ್ ಹರ್ಷೇಂದ್ರನ ಹೆಸರು ಹಾಕಿನೇ ಕೊಟ್ಟಿದ್ದಾರೆ, ಇವನೇ ಕೊಲೆ ಮಾಡಿದ್ದು ಅಂತೇಳಿ.